ನಾವು ಶನಿವಾರ ಇದು ಗಲಾಟೆ ಸ್ಟಾರ್ಟ್ ಆಯಿತು 10ನೇ ತಾರೀಕಿಗೆ. ಆದಿತ್ಯವಾರ ರಜೆ ಮತ್ತು ಸೋಮವಾರ ಪ್ರತಿಭಟನೆಯಾಗಿ ಸಸ್ಪೆಂಡ್ ಆಯಿತು. ನಾವು ನಂತರ ನಾವು ಹೋದದ್ದು ಸಮಾನ ಮನಸ್ಕರು. ಆ ದಿನ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಏನಂದರೆ ಸೋಮವಾರ ಪ್ರತಿಭಟನೆಯಾಗಿ ಸಸ್ಪೆಂಡ್ ಆಗುವ ತನಕ ಶಾಲೆಗೆ ರೈಟಿಂಗಲ್ಲಿ ಲಿಖಿತವಾಗಿ ಯಾರೂ ದೂರು ಕೊಟ್ಟಿರಲಿಲ್ಲ. ಇದು ಒಂದು. ಎರಡನೇದು, ನಾನು ಅದರೇ ಬೆನ್ನಿಡ್ದು ಪುನಃ ನಾನು ಇನ್ನೊಂದು ದಿವಸ ಶಾಲೆಗೆ ಹೋದೆ. ನಾನು ಆ ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಕೆಲವರು ನನಗೆ ಪ್ರಶ್ನೆಗಳನ್ನು ಕೇಳಿದರು ಸಾಮಾಜಿಕ ಜಾಲತಾಣದಲ್ಲಿ, ನೀವು ಅವರ ಪರವೋ, ನೀವು ಅವರ ಬಗ್ಗೆ ಅವರ ಪರವಾಗಿ ಯಾಕೆ ಮಾತಾಡ್ತೀರಿ ಅಂತ. ಜೊತೆಗೆ ನಿಮ್ಮ ಚಾನಲ್ಗಳಲ್ಲಿ ಮತಾಂತರ ಮತ್ತು ಭರತ್ ಶೆಟ್ಟರು ಎಲ್ಲ ಕ್ರಿಶ್ಚಿಯನ್ ಶಾಲೆಯಿಂದ ಮಕ್ಕಳನ್ನು ಹಿಂದಕ್ಕೆ ಕರ್ಕೊಂಡು ಬನ್ನಿ ಹೇಳುವ ಸ್ಟೇಟ್ಮೆಂಟು, ಇದೆಲ್ಲವನ್ನು ಇಟ್ಟುಕೊಂಡು ನಾನು ಅಲ್ಲಿಗೆ ಹೋದದ್ದು. ಹೋಗುವಾಗ ನಾನು ಈಗ ಅಲ್ಲಿ ಕಂಡುಕೊಂಡದ್ದು ಒಂದು, ಅವರು ಶಿಕ್ಷಕಿಯಂತೆ, ಅವರು ಎಂತ ಅವರ ಹೆಸರು ಅನಿತಾ ಕವಿತಾ. ಆ ಶಿಕ್ಷಕಿ ಅವರು ಮಗಳು ಇಲ್ಲಿ ಸ್ಟಡಿ ಮಾಡ್ತಾಳೆ. ಈಗ ನನ್ನ ಮೂಲಭೂತ ಪ್ರಶ್ನೆ ಏನು ಅಂದರೆ, ಒಬ್ಬಳು ಶಿಕ್ಷಕಿಯಾಗಿದ್ದವಳಿಗೆ ತನ್ನ ಮಗಳಿಗೆ ಸಮಸ್ಯೆ ಆದಾಗ ದೂರು ಕೊಡುವ ಕ್ರಮ ಗೊತ್ತುಂಟಾ ಇಲ್ವಾ? ಈಗ ನಿಮಗೆ ನಿಮ್ಮ ಆಫೀಸಲ್ಲಿ ಒಬ್ಬನಿಗೆ ತೊಂದರೆ ಆದರೆ ಅವ ಫಸ್ಟ್ ನಿಮ್ಮ ಮ್ಯಾನೇಜರನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ, ಅದು ದೂರು ಕೊಡ್ತಾನೆ. ಹಾಗೇನೆ ಅಲ್ಲಿ ಶಿಕ್ಷಕಿ ಹೋಗಿ ಮುಖ್ಯ ಶಿಕ್ಷಕರಿಗೆ ದೂರು ಕೊಡಬೇಕಿತ್ತಲ್ಲ. ಆಮೇಲೆ ಪ್ರಿನ್ಸಿಪಾಲು ಅಥವಾ ಮುಖ್ಯಸ್ಥ ಅವರ ಅರ್ಜಿ ತಗೊಳ್ಳೋದಿದ್ದರೆ ಅವ್ರಿಗೆ ಗೊತ್ತಿದೆ, BEO officer ಇದ್ದಾರೆ, ಅವನ ಮೇಲೆ DDPI ಇದ್ದಾರೆ, ಈ ಎಲ್ಲ ಸಿಸ್ಟಮ್ ಅವರಿಗೆ ಗೊತ್ತಿದೆ. ಜೊತೆಗೆ ಅವಳು ಕೆಲಸ ಮಾಡ್ತಾ ಇರೋದು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಆಗಿರೋದ್ರಿಂದ she is working with some Christian community people. So ಅವರ ಗಮನಕ್ಕೆ ತರ್ಬೋದಿತ್ತಲ್ಲ, ಅದನ್ನು ಯಾವುದೂ ಮಾಡಲಿಲ್ಲ. ಅದು ಯಾಕೆ ಮಾಡಲಿಲ್ಲ ಹೇಳೋದು ಒಂದು ಪ್ರಶ್ನೆ. ಎರಡನೇದು, ಶನಿವಾರ 10ನೇ ತಾರೀಕು ಬೆಳಿಗ್ಗೆ 9:15 ಸುಮಾರಿಗೆ 4 ಪೋಷಕರು ಶಾಲೆಗೆ ಬರ್ತಾರೆ. ಅಲ್ಲಿ ಮೇಡಮ್ ಹತ್ರ ಮಾತಾಡ್ತಾರೆ, ಅಂದರೆ ಪ್ರಭಾ ಮೇಡಮ್ ಅಲ್ಲ, ಶಾಲಾ ಮುಖ್ಯಸ್ಥೆ ಹತ್ರ ಮಾತಾಡ್ತಾರೆ. ಅವರು ಹೇಳ್ತಾರೆ, ನಾನು ವಿದ್ಯಾರ್ಥಿಗಳನ್ನು ಶಿಕ್ಷಕರನ್ನು ಕರೆದು ಎನ್ಕ್ವೈರಿ ಮಾಡಿ 2 ದಿವಸ ಟೈಮ್ ಕೊಡಿ. ಸೊ ಪಾಲಕರಲ್ಲಿ ಬಂದು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಲಿಖಿತವಾಗಿ ಕೊಡಲಿಲ್ಲ.
ಜೊತೆಗೆ 2 ದಿವಸ ಟೈಮ್ ಕೊಡ್ತಾರೆ, ಅವರು ಕೇಳುವುದಿಲ್ಲ. ಆಗ ಪ್ರಭಾ ಅವರು ಹೋದ ಮೇಲೆ ಪ್ರಭಾ ಮೇಡಮ್ ಅಲ್ಲಿಗೆ ಬರ್ತಾರೆ. ಇದಕ್ಕೆ ಸಾಕ್ಷಿಗಳಿದೆ. ಅಲ್ಲಿ ಬಂದು ಅವರೊಬ್ಬರಿಗೆ ಕಾಲ್ ಮಾಡ್ತಾರೆ, ಬನ್ನಿ ಮೇಡಮ್ ಏನು ಪ್ರಾಬ್ಲಮ್ಮು ಮಾತಾಡುವ ಅಂತ. ಎಂದರೆ ಶಿಕ್ಷಕಿ ಮತ್ತು ಶಾಲೆಯವರು ನಮ್ಮ ದೂರನ್ನು ಕೇಳಲೇ ಇಲ್ಲ ಹೇಳುವುದು ಸುಳ್ಳು. ಇದು ಇಲ್ಲಿಗೆ ಮುಗಿಸ್ತೇನೆ. ಎರಡನೇದು, ನೀವು ಕೇಳಿದ ಪ್ರಶ್ನೆಗೆ ತನಿಖೆಯನ್ನೇ ಮಾಡಲಿಲ್ಲ, ತನಿಖೆ ಮಾಡಲಿಕ್ಕೆ ತಯಾರಿಲ್ಲ ಅಂತ. ಕರೆಕ್ಟ್, ಅಗ್ರಿ. ಇಲ್ಲಿ ಆಗಿದ್ದೇನು, ಶನಿವಾರ ಗಲಾಟೆ ಆಯಿತು, ವೈರಲ್ ಆಯಿತು, ಎಲ್ಲ ಆದ ಮೇಲೆ ಪ್ರತಿಭಟನೆ ಸ್ಟಾರ್ಟ್ ಆಯಿತು. ಸೋಮವಾರ ಮತ್ತೆ ಬೆಳಿಗ್ಗೆ 10:50 ಸುಮಾರಿಗೆ BEO ಬಂದು ಶಾಲೆಯಲ್ಲಿ ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. 20 ಸುಮಾರು ಶಿಕ್ಷಕರ ಹೇಳಿಕೆಗಳನ್ನು ಪಡ್ಕೊಂಡು ಕೆಲವು ಪೋಷಕರಿಗೂ ಬರಲಿಕ್ಕೆ ಹೇಳುವ ತಯಾರಿ ಆಗ್ತಾ ಇರುವಾಗ 12:15 ಸುಮಾರಿಗೆ ವೇದವ್ಯಾಸ ಕಾಮತ್ರವರು DDPI ಜೊತೆಗೆ ಬಂದು ಗೇಟಲ್ಲಿ ಕೂತ್ಕೊಳ್ತಾರೆ. ಅದನ್ನು ನೋಡಿದ ಅವರ ಕಿರಿಯ ಅಧಿಕಾರಿ BEO ಅವಸರದಿಂದ ಎಲ್ಲ ಫೈಲ್ ಬಿಟ್ಟು ಹೋಗ್ತಾರೆ ಹೊರಗೆ ಹೆದರಿ. ಅಂದರೆ ಶಾಸಕ ಕಾಮತ್ರವರು ಮತ್ತು DDPI ನೇರವಾಗಿ ಚೇಂಬರಿಗೆ ಬಂದಿದ್ದು. ಹಾಗಿದ್ದ ಮೇಲೆ ಅಲ್ಲಿ ಸಾಕ್ಷಿ ಇದೆ, ಇವರು ಹೋಗಿದ್ದಾರೆ, ಇವರಿಗೆ ಫೋನು ಹೋಗಿದೆ, ಇವರು ರೆಸ್ಪಾನ್ಸ್ ಮಾಡದೆ ಬಂದು ಆಡಿಯೋ ವೈರಲ್ ಮಾಡಿದ್ದಾರೆ. ಎರಡನೇದು, ಸರ್ಕಾರ ತನಿಖೆಯನ್ನೇ ಮಾಡಲಿಕ್ಕೆ ಕೇಳುವುದಿಲ್ಲ ಅಂತ ಹೇಳಿದ್ದಾರೆ. ಸತ್ಯವೋ ಸುಳ್ಳ? ತನಿಖೆ ಪ್ರಾರಂಭ ಮಾಡುವುದಿಲ್ಲ, ನಮ್ಮನ್ನು ಕೇಳುವವರಿಲ್ಲ ಹೇಳುವ ಆರೋಪಕ್ಕೆ ಸಾಕ್ಷ್ಯಾಧಾರಗಳಿದೆ. ಸೋಮವಾರ ಬೆಳಗ್ಗೆ 10:30ಗೆ ಅಲ್ಲಿ ತನಿಖೆ ಪ್ರಾರಂಭ ಆಗಿದೆ. ಅದನ್ನು ನಿಲ್ಲಿಸಿದ್ದು ವೇದವ್ಯಾಸ ಕಾಮತ್ರವರು ಮತ್ತು DDPI. DDPIನ ಟ್ರಾನ್ಸ್ಫರ್ ಮಾಡಿದಾರಲ್ಲ, ನಾನು ಹೇಳುವುದು ಅವರನ್ನು ಅಮಾನತಿನಲ್ಲಿಟ್ಟು ತನಿಖೆ ಆಗಬೇಕು.
ಹೌದು.
ಯಾಕೆ ಅಂತಂದರೆ ತನ್ನ ಕೆಳಗಿನ ಅಧಿಕಾರಿ ಶಾಲೆಯಲ್ಲಿ ತನಿಖೆ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿತ್ತಲ್ಲ, ಅದನ್ನು ಅವರು ಶಾಸಕರಿಗೆ ಯಾಕೆ ಹೇಳಲಿಲ್ಲ? ಶಾಸಕರನ್ನು ಮಿಸ್ಲೀಡ್ ಮಾಡಿದ್ದಾರೆ ಅವರು. ತನಿಖೆ ಆಗ್ತಾ ಇದೆ ಸರ್, ಅಲ್ಲಿ ಬನ್ನಿ ಅಂತ ಹೇಳ್ಬೇಕಿತ್ತಾನೆ ಅವರು. ಅಂದರೆ ಎರಡನೇ ಆರೋಪ ಅಲ್ಲಿಗೆ ಇದು ಮುಗೀತು. ಈಗ ಮೂರನೇ ಆರೋಪಕ್ಕೆ ಬರುವ ನಾವು. ಏನು, ಅಲ್ಲಿ ಮತಾಂತರ ಆಗ್ತದೆ, 6 ವರ್ಷಗಳಿಂದ ಆಗಿದೆ, ಇತ್ಯಾದಿ ಇತ್ಯಾದಿ ಆರೋಪ. ಹೌದಾ? ಈಗ ಇಲ್ಲೊಂದು ಸ್ವಾರಸ್ಯಕರ ವಿಷಯ ಹೇಳಿಬಿಡ್ತೇನೆ. ಈ ಶಿಕ್ಷಕಿ ಮುಖ್ಯವಾಗಿ ಆರೋಪ ಮಾಡಿ ಟಿವಿಯಲ್ಲೆಲ್ಲ ಮಾತನಾಡಿದ ಶಿಕ್ಷಕಿಯ ಮಗಳು ಒಂದು ಸೆಕ್ಷನ್, ಕವಿತಾ ಒಂದು ಸೆಕ್ಷನ್ನಲ್ಲಿ ಅವರ ಮಗಳಿದ್ದಾರೆ, ಇನ್ನೊಂದು ಸೆಕ್ಷನ್ನಲ್ಲಿ ಪಾಠ ಆದದ್ದು.
ಕವಿತಾ,
ಆ ಪಾಠ ಆಗುವಾಗ ಇವರ ಮಗಳೇ ಅಲ್ಲಿರಲಿಲ್ಲ. ಅಂದರೆ ಅವ್ರ ಸೆಕ್ಷನ್ನೇ ಬೇರೆ.
ಹಾಗಿದ್ದ ಮೇಲೆ ಆ ಮಗು ಹೋಗಿ ತಾಯಿಗೆ ಏನು ಹೇಳಿದರು? ಫೈನ್. ಇದ್ರ ಜೊತೆಗೆ ಕೊನೆಯದಾಗಿ ಮಕ್ಕಳು, ಆ ಮಕ್ಕಳು ಹೋಗಿ ಈ ಮಕ್ಕಳಿಗೆ ಹೇಳುವುದಂತೆ ಇನ್ನೊಂದು ಸ್ಟೇಟ್ಮೆಂಟ್ ಕೇಳಿದೆ. ರಿಕ್ಷಾ ಡ್ರೈವರ್ ಸಾಕ್ಷಿಗೆ ಬಂದಿದ್ದಾರಂತೆ. ರಿಕ್ಷಾದಲ್ಲಿ ಹೋಗುವಾಗ ಮಕ್ಕಳು ಮಾತುಕತೆ ಆಡ್ತಾ ಇದ್ರಂತೆ. ಆ ರಿಕ್ಷಾದವ ಅದನ್ನು ಸಾಕ್ಷಿಯಾಗಿ ಹೋಗಿದ್ದಾನೆ. ಏನ್ರಿ ಇದೆಲ್ಲ ನೋಡಿ. ನಾನು ಸ್ಪಷ್ಟ ಹೇಳ್ತೇನೆ, ಇಡೀ ಘಟನೆ ಅಲ್ಲಿ ನಡೆದದ್ದು ಯಾರ ನಡುವೆ? ಶಿಕ್ಷಕರು ಮತ್ತು ಮಕ್ಕಳ, ಒಂದು ಶಿಕ್ಷಕಿ ಮತ್ತು ಮಕ್ಕಳ ನಡುವೆ. ಅಲ್ಲಿ ಏನು ಪಾಠ ಆಗಿದೆ? ರವೀಂದ್ರನಾಥ್ ಟಾಗೋರ್ ಅವರ ತುಂಬ ಟಫ್ ಕವಿತೆ, ಅದರಲ್ಲಿ ಮಂದಿರದಲ್ಲಿ ದೇವರಿಲ್ಲ, ಗುಡಿಯಲ್ಲಿ ದೇವರಿಲ್ಲ ಅಂತಲೇ ಉಂಟು. ಅದನ್ನು ಮಾಡುವಾಗ ಆ ಟೀಚರ್ ಏನಾದರೂ ತಪ್ಪು ಮಾಡಿರಬಹುದು, ತಪ್ಪು ಶಬ್ದಗಳನ್ನು ಹೇಳಿದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ. ಹಾಗೆ ಹೇಳಿದಿದ್ದರೆ ಅದಕ್ಕೆ ಮಕ್ಕಳನ್ನು ಕರೆದು ಶಾಲಾ ಕಾಲೇಜುಗಳಲ್ಲಿ ತನಿಖೆ ಮಾಡೋದು ಹೇಗೆ ಗೊತ್ತುಂಟಾ? ನಾನು 30 ವರ್ಷ ಒಂದು ಕಾಲೇಜ್ ರನ್ ಮಾಡಿದ್ದವ, 6 ವರ್ಷ ಯೂನಿವರ್ಸಿಟಿಯಲ್ಲಿದ್ದವ. ಮಕ್ಕಳನ್ನು ನಾವು ಎನ್ಕ್ವೈರಿ, ಇಂಟ್ರಾಗೇಷನ್ ಅದೆಲ್ಲ ಹೇಳುವುದಿಲ್ಲ, ಟರ್ಮಿನಾಲಜಿ ಯೂಸ್ ಮಾಡೋದಿಲ್ಲ. ಕೌನ್ಸಿಲಿಂಗನ್ನು ಒಂದೊಂದೇ ಮಗುವನ್ನು ಚಂದದಲ್ಲಿ ಮಾತಾಡಿಸಿ ಸತ್ಯವನ್ನು ತಿಳಿದುಕೊಳ್ಳುವ ಪ್ರಕ್ರಿಯೆ. ಟೀಚರನ್ನು ಎನ್ಕ್ವೈರಿ ಮಾಡಿ ಒಂದೇ ದಿವಸಕ್ಕೆ ಇದನ್ನು ಮುಗಿಸ್ಬೋದಿತ್ತು. ಆಗ ಆ ಟೀಚರು ಈ ಅತ್ಯಂತ ಸೂಕ್ಷ್ಮ ಕವಿತೆ ಹೇಳುವಾಗ ಏನಾದರೂ ತಪ್ಪು ಶಬ್ದಗಳು ಹೇಳಿ ನಿಜವಾಗಿಯೂ ಹೇಳಿದ್ದಿದ್ರೆ, ಅಥವಾ ಮಕ್ಕಳು ಅಪಾರ್ಥ ಮಾಡಿಕೊಂಡಿದ್ದಿದ್ರೆ, ಅವರಿಗಿಬ್ಬರೊಳಗೆ ಏನಾದರೂ ಅಲ್ಲಿ ಘರ್ಷಣೆ ಆಗಿದ್ದಿದ್ರೆ, ಇದೆಲ್ಲ ಸತ್ಯಗಳು ಹೊರಗೆ ಬರ್ತಿತ್ತು. ಈ ಸತ್ಯವನ್ನು ಹೊರಗೆ ಬರದಂತೆ ತಡೆದದ್ದು ವೇದವ್ಯಾಸ ಕಾಮತ್ತು ಮತ್ತು DDPI ಅನ್ನೋದು ನನ್ನ ಆರೋಪ. ಈಗ ನಾನೊಂದು ಕೇಳ್ತೇನೆ, ನಾನೊಂದು ಶಾಲೆಯ ಹೆಡ್ ಇನ್ಸ್ಟಿಟ್ಯೂಟಲ್ಲಿ ಇದ್ದೇನೆ. ನನ್ನ ಮಗ ಬಂದು ನನಗೆ ಕಂಪ್ಲೇಂಟ್ ಮಾಡಿದ್ದಾನೆ, ಆ ಶಾಲೆಯಲ್ಲಿ ನಾನು ಕಲಿಯುವ ಶಾಲೆಯಲ್ಲಿ ಅಪ್ಪ ನನಗೆ ಅನ್ಯಾಯ ಆಗ್ತಾ ಉಂಟು ಅಂತ. ಆಗ ಒಬ್ಬ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಕೂತ್ಕೊಂಡು ಅವನ ವರ್ತನೆ ಹೇಗಿರಬೇಕು? ಇದು ಎಂಥದ್ದು ವಾಟ್ಸಪ್ಪಲ್ಲಿ ವೈರಲ್ ಮಾಡಿ ಕಳಿಸಿದ ನಾನು ಅಲ್ಲ, ನಾನು ಆ ನನ್ನ ಕಾಲೇಜಿನ ಪರ್ಮಿಷನ್ ತಗೊಂಡೋಗ್ಬೇಕು. ಈಗ ನಿಮ್ಗೆ ಇನ್ನೊಂದು ಸೂಕ್ಷ್ಮ ಹೇಳ್ತೇನೆ, ಅವರು ಕೆಲಸ ಮಾಡ್ತಾ ಇರೋದು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಆಯಿತು, ಓಕೆ. ಅದು ಹಿಂದೂ ಇನ್ಸ್ಟಿಟ್ಯೂಟ್ ಆಗಿದ್ದಿದ್ರೆ ಏನಾಗ್ತಿತ್ತು ಗೊತ್ತಾ? ಇನ್ನೊಂದು ಸಮಸ್ಯೆ ಆಗ್ತಿತ್ತು. ಆ ಇನ್ಸ್ಟಿಟ್ಯೂಟಿನವರು ಹೊಟ್ಟೆ ಕಿಚ್ಚಿನ ಮೇಲೆ ಇದನ್ನು ಮಾಡಿದ್ದು ಹೇಳಿ ಆಗ್ತಿತ್ತು. ನೋಡಿ, ಧರ್ಮಕ್ಕೆ ಒಬ್ಬ ನೌಕರಿ ಇರುವ, ಕೆಲಸಕ್ಕಿರುವವ ತನ್ನದೇ ಆದ ಇನ್ನೊಂದು ಸಂಸ್ಥೆಯ ವಿರುದ್ಧ ಹೋಗುವಾಗ ಆ ಸಂಸ್ಥೆಗೆ ಮಾಹಿತಿ ಕೊಟ್ಟು ಹೋಗಬೇಕು. ಮಾಹಿತಿ, ಪರ್ಮಿಷನ್ ಅಲ್ಲ. ಹೀಗೀಗಾಗಿದೆ, ನಾನು ಅಲ್ಲಿ ಹೋಗಿ ಕೇಳಿಕೊಂಡು ಬರ್ತೇನೆ ಅಂತ. ಪ್ರತಿಭಟನೆಗೆಲ್ಲ ಹೋಗಲಿಕ್ಕೆ ಹಾಗೆಲ್ಲ ಅವಕಾಶ ಇಲ್ಲ ಟೀಚರ್ಗಳು. ಆಯಿತು, ಇದನ್ನೆಲ್ಲ ಉಲ್ಲಂಘನೆ ಅವರು ಮಾಡಿದ್ದು. ಜೊತೆಗೆ ವೇದವ್ಯಾಸ ಕಾಮತ್ರವರು ಅವಸರ ಮಾಡಿದರು. ಅದ್ರ ಮೇಲೆ ಭರತ್ ಶೆಟ್ಟಿಯವರು ಬಂದು ಅದಕ್ಕೆ ಏನೊಂದು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟರು, ಹಿಂದೂ ವಿದ್ಯಾರ್ಥಿಗಳೆಲ್ಲ ಶಾಲೆಯಿಂದ ಹೊರಗೆ ಬನ್ನಿ ಅಂತ. ಆದರೆ ಒಂದು ತಮಾಷೆ ಏನಂತಂದರೆ, ಅವರು ವಿದ್ಯಾರ್ಥಿಗಳಿಗೆ ಮಾತ್ರ ಹೇಳಿದ್ದಾರೆ, ಶಿಕ್ಷಕರಿಗೆ ಹೇಳಿಲ್ಲ.
ಕ್ರಿಶ್ಚಿಯನ್ ಶಾಲೆಗಳಲ್ಲಿರುವ ಶಿಕ್ಷಕರು ಹೊರಗೆ ಬರಬೇಕಲ್ಲ ಅವ್ರು ಹೇಳುವ ಪ್ರಕಾರ. ಅವರೆಂತ ಮಾಡೋದು ಮತ್ತೆ ಮಕ್ಕಳೆಲ್ಲ ಹೊರಗೆ ಬಂದ ಮೇಲೆ? ಇದೆಲ್ಲ ನೋಡಿ, ಅದಕ್ಕೆ ಹೇಳೋದು, ಒಂದು ಸಮಸ್ಯೆ ಸೃಷ್ಟಿಯಾದಾಗ ಆ ಸಮಸ್ಯೆಯ ಬೌಂಡ್ರಿ ಲೈನ್ ಏನಿದೆಯೋ ಅದು ಅರ್ಥ ಆಗಬೇಕು. ಬೌಂಡ್ರಿ ಲೈನ್ ಏನು ಈ ಕೇಸಲ್ಲಿ? ಆ ಶಾಲೆ, ಆ ಶಾಲೆಯ ಒಳಗೆ ಪಾರ್ಟೀಸ್ ಯಾರು? ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಮ್ಯಾನೇಜ್ಮೆಂಟ್, ಮೂರು ಪಾರ್ಟಿಯನ್ನು ಕೂತ್ಕೊಳಿಸಿ ಅದನ್ನು ನಿಭಾಯಿಸಬೇಕಾದ ಯಾರು? DDPI. ಅವ್ರ ಹತ್ರ ಆಗದಿದ್ದರೆ ಜಿಲ್ಲಾಧಿಕಾರಿ, ಮತ್ತು ಬೇಕಿದ್ದರೆ ಶಾಸನಸಭೆಯ ಅಧಿಕಾರ ಉಂಟು, MLA ಅಲ್ಲಿ ಅಸೆಂಬ್ಲಿಯಲ್ಲಿ ರೈಸ್ ಮಾಡಿ ಒಂದು ಕಮಿಟಿ ಮಾಡಿಸ್ಬೋದಿತ್ತು, ಅವರೇ ಮಾಡಿಸ್ಬೋದಿತ್ತು. ಅರ್ಥ ಆಯ್ತಾ ನಿಮಗೆ? ಕೋಮು ಸೂಕ್ಷ್ಮ ಹೋರಾಟಗಳು ಹಾದಿ ತಪ್ಪಿ ನಡೆದಾಗ ಹೀಗೇ ಆಗೋದು. ಅವರಿಗೆ ಈಗ ಥ್ರೆಟ್ ಬಂದಿದ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಅವರಿಗೆ ರಕ್ಷಣೆ ಕೊಡಬೇಕು, ಅದು ಒಂದು. ನಾನು ಹೇಳ್ತಾ ಇರೋದು, ನೀವು ಸಮಸ್ಯೆಗಳನ್ನು ದೊಡ್ಡದು ಮಾಡಿ ಟಿವಿಗಳಲ್ಲಿ ಚರ್ಚೆ ಮಾಡಿ ಅದನ್ನು ಎಲ್ಲಿಂದ ಎಲ್ಲಿಗೆ ಯಾಕೆ ಕೊಂಡೋಗ್ತೀರಿ? ಆ ಸಮಸ್ಯೆ ಎಲ್ಲಿದೆಯೋ ಅದನ್ನು ಯಾರು ಬಗೆಹರಿಸಬೇಕೋ ಅವರು ಮಾಡಬೇಕು, ಮಾಡಲಿ. ಪ್ರತಿಯೊಂದನ್ನು ನೀವು ಬೀದಿಗೆ ತರ್ತೀರಿ. ಈಗ ನಿಮ್ಮ TV ಚಾನಲಲ್ಲಿ ಎರಡು ಜನ ಹೊರಗೆ ಹೊಡ್ಕೊಂಡ್ರು ನಾವು ಬೀದಿಯಲ್ಲಿ ಪ್ರತಿಭಟನೆ ಮಾಡೋದಾ? ಇದು ಏನು? ಅದನ್ನು ಮಾಡಿ ಆ ಎನ್ಕ್ವೈರಿ ಮಾಡಿ, ಮೊನ್ನೆಯೇ ಎನ್ಕ್ವೈರಿ ಮಾಡಿದರೆ ವೇದವ್ಯಾಸ ಕಾಮತ್ರ ನೇತೃತ್ವದಲ್ಲೇ ಅದು ಇತ್ಯರ್ಥ ಆಗ್ತಿತ್ತು. ಆ ಶಿಕ್ಷಕ ಏನಾದ್ರು ತಪ್ಪು ಮಾಡಿದಾರ ಹೇಳೋದು ಅವರಿಗೆ ಅಂದಾಜಾಗ್ತಿತ್ತು. ಅಲ್ಲಿ ಅವರನ್ನು ಡಿಸ್ಮಿಸ್ ಮಾಡಿದ್ವ, ಪನಿಷ್ಮೆಂಟ್ ಮಾಡಿ ಕೊಟ್ಟು ಸೀದಾ ಬರ್ಬೋದಿತ್ತಲ್ಲ. ಅದಕ್ಕೆ ಮ್ಯಾನೇಜ್ಮೆಂಟ್ ಅವರು ಆಬ್ಜೆಕ್ಟ್ ಮಾಡಿದರೆ ಪ್ರತಿಭಟನೆ. ಅವರು ಆಬ್ಜೆಕ್ಟ್ ಮಾಡಲಿಲ್ಲ, ಈಗಲೂ ಮಾಡ್ತಾ ಇಲ್ಲಲ್ಲ. ಅವರೂ ಮರ್ತಿದ್ರು, ಪೋಷಕರು ಮರೆತರು, ಅಧಿಕಾರಿಗಳು DDPI ಕೂಡ ಮರೆತರು. ಇದನ್ನು ಸಾರ್ವತ್ರೀಕರಣಗೊಳಿಸುವ ಬದಲು ನಾನು ಹೇಳೋದು ಈ ಸಮಸ್ಯೆ ಅಲ್ಲ, ನಾಳೆ ಒಂದು ಮುಸ್ಲಿಂ ಶಾಲೆ, ಹಿಂದೂಗಳ ಶಾಲೆ ಅಥವಾ ವ್ಯವಹಾರಿಕ ಸಂಸ್ಥೆ, ಬಿಸ್ನೆಸ್ ಸೆಂಟರ್ ಎಲ್ಲೇ ಆಗಲಿ ಒಂದು ಪ್ರಾಬ್ಲಮ್ ಆದರೆ ಆ ಪ್ರಾಬ್ಲಮ್ ಯಾರಿಗೆ ಆಗಿದೆ, ಅದರಲ್ಲಿ ಸಂತ್ರಸ್ತ ಯಾರು, ಆರೋಪಿ ಯಾರು, ಆ ಸಂಸ್ಥೆಯ ಚೌಕಟ್ಟಿನಲ್ಲಿ ಕೂತು ಅದು ತನಿಖೆ ಆಗಲಿ, ಪನಿಷ್ಮೆಂಟ್ ಆಗಲಿ, ಅದನ್ನು ಎಲ್ಲವನ್ನೂ ಕೂಡ ಸಾರ್ವತ್ರೀಕರಣಗೊಳಿಸಿ ಏಕಾಏಕಿ ಅದಕ್ಕೆ ವಿಚಿತ್ರ ರೂಪ ಕೊಟ್ಟು ಇಡೀ ಮಂಗಳೂರು ದಗದಗ ಕೊತ ಕೊತ. ನಾವು ವಿದ್ಯಾರ್ಥಿಗಳ ಹತ್ರ ಮತ್ತು ಆರೋಪಿ ಸ್ಥಾನದಲ್ಲಿರೋ ಶಿಕ್ಷಕಿ ಸಂತ್ರಸ್ತರು ಅದನ್ನು ತನಿಖೆ ಮಾಡುವ ಅಧಿಕಾರ ನಮಗಿಲ್ಲ, ಮಕ್ಕಳ ಹತ್ರ ಮಾತಾಡಲಿಕ್ಕೆ ಅಧಿಕಾರವೂ ಇಲ್ಲ. ಹಾಗೆ ನೋಡಲಿಕ್ಕಾದ್ರೆ ಶಾಸಕರು ಒಬ್ಬರೇ ಹೋಗಿ ಅದನ್ನು ಎನ್ಕ್ವೈರಿ ಮಾಡಲಿಕ್ಕೂ ಅಧಿಕಾರ ಇಲ್ಲ. ಇನ್ನೂ ಹೇಳ್ತೇನೆ, ನೀವು ಮೀಡಿಯಾದವರು ಮಾತಾಡ್ತಾರೆ ಅಂತ ಅಡ್ಡದಿಡ್ಡಿ ಮೈಕ್ ಹಿಡ್ದಿದ್ದೀರಿ, ರಾಂಗ್. ಮಕ್ಕಳ ಹಕ್ಕು ಕಾಯ್ದೆಯ ಉಲ್ಲಂಘನೆ ಇದೆಲ್ಲವೂ ಕೂಡ. ಮಕ್ಕಳ ಹತ್ರ ನಾವು ಹೋಗಿ ಮಾತಾಡಲಿಕ್ಕಿಲ್ಲ. ಹಾಗಾಗಿ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಶಿಕ್ಷಕಿ ಏನು ಪಾಠ ಮಾಡಿದಾರೋ ಆ ಪಾಠದ ಕವಿತೆ, ಅವರು ಏನಾದ್ರು ತಪ್ಪು ವರ್ಡ್ಗಳು ಯೂಸ್ ಮಾಡಿದಾರೋ ಅದೆಲ್ಲವೂ ತನಿಖೆ ಆಗಬೇಕು ಮತ್ತು ಮ್ಯಾನೇಜ್ಮೆಂಟ್ ಕೋಆಪ್ರೇಟ್ ಮಾಡಬೇಕು. ಅವರು ತಪ್ಪು ಮಾಡಿದರೆ ನಾವು ಅವರನ್ನು ವಾಪಸ್ ಕಳಿಸ್ತೇವೆ ಹೇಳೋದಕ್ಕೆ ಮ್ಯಾನೇಜ್ಮೆಂಟ್ ಆ ಆಕ್ಷೇಪವನ್ನು ವ್ಯಕ್ತಪಡಿಸಬಾರ್ದು.
ನೋಡಿ, ಒಂದನೇದು ಟೀಚರ್ ಪ್ರಭಾ ಟೀಚರ್ ಕ್ಲಾಸ್ ಮಾಡಿದ್ದಾರೆ, ಅವರು ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ, ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಇವರಿಬ್ಬರ ನಡುವೆ ಯಾರೂ ಹೋಗಬಾರದು. ಅಲ್ಲಿ ಹೋಗಬೇಕಾದದ್ದು DDPI, DC ಅಥವಾ ಹೈಯರ್ ಎಜುಕೇಷನ್ ಆಫೀಸರ್ಸ್. ಅವರು ಹೋಗಿ ಅದನ್ನು ಇತ್ಯರ್ಥ ಮಾಡಬೇಕಿತ್ತು. ಇಲ್ಲಿ ದೂರು ದಾಖಲು ಮಾಡಿರಲಿಲ್ಲ 2 ದಿನದವರೆಗೂ. ರೈಟಿಂಗಲ್ಲಿ ದೂರಿಲ್ಲ. ದೂರಿಲ್ಲದಾಗ, ರೈಟಿಂಗಲ್ಲಿ ಇಲ್ಲದಾಗ ಯಾವ ಶಿಕ್ಷಣ ಸಂಸ್ಥೆ ಅಲ್ಲ, ಯಾವ ಸಂಸ್ಥೆಯಲ್ಲೂ ಕೂಡ ಒಬ್ಬನ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗೋದಿಲ್ಲ. ಎರಡನೇದು, ಶಿಕ್ಷಕಿಯಾಗಿದ್ದುಕೊಂಡು ಅವರಿಗೆ ಎಲ್ಲವೂ ಗೊತ್ತಿದೆ, DDPI ಅಂದ್ರೇನು, ಎಜುಕೇಷನ್ ಸಿಸ್ಟಮ್ ಅಂದ್ರೇನು, ಇದೆಲ್ಲ ಅನುಭವ ಇರುವ ದೂರುದಾರೆ ಆ ಮಹಿಳೆ ನೇರವಾಗಿ ದೂರು ಕೊಡಬೇಕಿತ್ತು, ಅಲ್ಲಿಯೇ ನ್ಯಾಯ ಕೇಳಬೇಕಿತ್ತು. ಅದು ಸಿಗದಿದ್ದಾಗ ಪ್ರತಿಭಟನೆ ಮಾಡಬೇಕಿತ್ತು. ಮೂರನೇದು, ತನಿಖೆಯೇ ಆಗಲಿಲ್ಲ ಹೇಳೋದು ಸುಳ್ಳು. 12ನೇ ತಾರೀಕು ಬೆಳಗ್ಗೆ 10:30ಗೆ BEO ಶಾಲೆಗೆ ಬಂದು ತನಿಖೆ ಪ್ರಾರಂಭ ಮಾಡಿದ್ದಾರೆ. 12:30ಗೆ ವೇದವ್ಯಾಸ ಕಾಮತ್ರವರು ಮತ್ತು TDPI Hindu ಸಂಘಟನೆಗಳು ಗೇಟಲ್ಲಿ ಬಂದು ಕೂತ್ಕೊಂಡು ಅಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಆಯಿತು, ತನಿಖೆ ನಿಂತಿತು. ಶಾಲೆಯವರು ತನಿಖೆಗೆ ಕೋಆಪ್ರೇಟ್ ಅವತ್ತು ಮಾಡಿದರು. ಹಾಗಾಗಿ ಇದರ ಒಟ್ಟು ವಿಷಯ ಇಷ್ಟೇ, ಎಲ್ಲರೂ ಅವಸರ ಮಾಡಿದ್ದಾರೆ. ಇನ್ನಾದರೂ ಶಾಂತಿಯಿಂದ ಸಮಾಧಾನದಿಂದ ಯಾರು ಸಂತ್ರಸ್ತರೋ ಯಾರು ಆರೋಪಿಯೋ ಅವರ ನಡುವೆ ಯಾರು ಮಾತಾಡಬೇಕೋ ಅವರು ಮಾತನಾಡಿ, ಯಾರು ತನಿಖೆ ಮಾಡಬೇಕೋ ಅವರು ತನಿಖೆ ಮಾಡಿ ಸತ್ಯವನ್ನು ತರಲಿಕ್ಕೆ ಬಿಡಿ. ಯಾವುದೇ ಗಲಾಟೆಗಳಾದಾಗ ಏಕಾಏಕಿ ಹೋಗಿ ನಾವು ಅದನ್ನು ರಸ್ತೆಗೆ ತರಬಾರದು. ಇದು ಈ ಘಟನೆಯಲ್ಲಿ ನಾನು ಕಲಿತ ಪಾಠ.